Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. IPL ಯಶಸ್ಸಿನ ನಂತರ ನೆಚ್ಚಿನ Mercedes Benz ಖರೀದಿ ಮಾಡಿದಂಥ Rishabh Pant. ಹೌದು, ಇಂಡಿಯನ್ ಪ್ರೀಮಿಯರ್ ಲೀಗ್ 10ನೇ ಆವೃತ್ತಿಯಲ್ಲಿ ಉದಯೋನ್ಮುಖ ತಾರೆಯರ ಪೈಕಿ ಒಬ್ಬರಾದಂಥ Rishabh Pant ಅವರು IPL ಯಶಸ್ಸಿನ ಬಳಿಕ ತಮ್ಮ ನೆಚ್ಚಿನ ವಾಹನ Mercedes Benz ಖರೀದಿ ಮಾಡಿರುವಂಥದ್ದು. 19 ವರ್ಷ ವಯಸ್ಸಿನ ಎಡಗೈ ಬ್ಯಾಟ್ಸ್ಮನ್ ಕಮ್ ವಿಕೆಟ್ ಕೀಪರ್ ಕೂಡ ಹೌದು ಇವರು. delhi daredevils ತಂಡದ ಪರ ಉತ್ತಮ ಪ್ರದರ್ಶನವನ್ನು ಅವರು ನೀಡ್ತಾರೆ. Rishabh Pant ಆಟವನ್ನು ನೋಡುತ್ತಿದ್ದರೆ ಯುವರಾಜ್ ಹಾಗೂ ಸುರೇಶ್ ರೈನಾ ಅವರ ಒಂದು ಮಿಶ್ರಣದಂತೆ ಕಾಣ್ತಾರೆ. ಹೀಗೆಂದು cricket ದಿಗ್ಗಜ ಸಚಿನ್ ತೆಂಡೂಲ್ಕರ್ ಅವರು ಹೇಳಿಕೆಯನ್ನು ನೀಡಿರುವಂಥದ್ದು. ಡೆಲ್ಲಿ ತಂಡದ ಕೋಚ್ ಆಗಿರುವಂಥ ದಿವಾಲ್ ರಾಹುಲ್ ದ್ರಾವಿಡ್ ಅವರು ರಿಷಬ್ ಪಂತ್ಗೆ ನೀಡುವಂಥ ಮಾರ್ಗದರ್ಶನವನ್ನು cricket ಪಂಡಿತರು ಮೆಚ್ಚಿದ್ದಾರೆ. ಕಿರಿಯರ ತಂಡದಲ್ಲಿರ್ಬೋದು, IPL ಅಲ್ಲೇ ಇರ್ಬೋದು, ನನ್ನ ಪ್ರದರ್ಶನಕ್ಕೆ ರಾಹುಲ್ ದ್ರಾವಿಡ್ ಕೋಚಿಂಗ್ ಕಾರಣ ಅಂತ Rishabh Pant ಅವರು ಹೇಳಿಕೆಯನ್ನು ನೀಡ್ತಾರೆ. ಇತ್ತೀಚೆಗೆ ತಂದೆಯನ್ನ ಕಳೆದುಕೊಂಡು ದುಃಖದಲ್ಲೇ ಮತ್ತೆ ಮೈದಾನಕ್ಕಿಳಿದು ಉತ್ತಮ ಪ್ರದರ್ಶನವನ್ನು ನೀಡಿದಂಥ Rishabh Pant ಅವರು ಈಗ ವೃತ್ತಿ ಬದುಕಿನಲ್ಲಿ ಪ್ರಗತಿಯನ್ನು ಕಾಣ್ತಾ ಇದ್ದಾರೆ. ನಿಮ್ಗೆ ಅನ್ಸುತ್ತೆ ಒಂದು ಉದಯೋನ್ಮುಖ ಆಟಗಾರ Rishabh Pant ಅವರ ಬಗ್ಗೆ? ಕೆಲ ಕಾಮೆಂಟಲ್ಲಿ ತಿಳಿಸಿ. ನಿಮ್ಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.